So ಬೆಳಗ್ಗೆಯಿಂದ ಫೀಲ್ಡ್ ಆಯಿತು, ಟೀ ಸ್ಟಾಲ್ ಆಯಿತು, ಚಾಮುಂಡಿ ಬೆಟ್ಟನೂ ಮುಗೀತು, ಮಾರ್ಕೆಟ್ ಎಲ್ಲ ಅಡ್ಡಾಡ್ಕೊಂಡು ಇದೀಗ ನಮ್ಮ Mysore ಸಿಟಿಯ ಸಿಟಿ ಲೋಕಲ್ ಬಸ್ ಸ್ಟ್ಯಾಂಡ್ಗೆ ನಾನಿದೀಗ ಬರ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನಮ್ಮ ಮತದಾರ ಪ್ರಭುಗಳ ಒಂದು ಒಲವು ಈ ಸಲ ಲೋಕಸಭೆ ಚುನಾವಣೆಯಲ್ಲಿ ಯಾರ ಕಡೆ ಇದೆ ಏನು ಅಂತ ತಿಳ್ಕೊಳ್ಳೋಣ. ರೈಟ್, ನಾವು ಆಂಟಿ ಕೂತ್ಕೊಂಡ್ಬಿಟ್ಟಿದ್ದೀರಾ, ನಾವು ನಿಮ್ಮ ಪಕ್ಕ ಕೂತ್ಕೊಂಡ್ಬಿಡ್ತೀನಿ. ಯಾರಿಗೆ ನಿಮ್ಮ ಒಲವು?
ಜಾಸ್ತಿ ಇರೋದು ಬಿ ಜೆ ಪಿಗೇನೆ, ಆದರೆ ಹಾಕೋದು ನಮ್ಮ ಸಿದ್ದರಾಮಣ್ಣಂಗೆ ಹಾಕ್ಬೇಕಷ್ಟೆ.
ಹಾಂ ಹಾಂ, ಓ ಅದೇನು ಅಲ್ಲಿಗೆ ಒಲವು ಇಲ್ಲಿಗೆ ಹಾಕೋದು ಹೆಂಗೆ?
ನೋಡೋದ ಇನ್ನೂ ಇದೆಯಾ, ಇನ್ನೂ ಇದೆಯಲ್ಲ
ಹ್ಞೂ ಏನು ಅಲ್ಲ, ನಂಗೆ ಗೊತ್ತಾಯ್ತು ಈಗ ನೀವು ಎಲ್ಲ ಪ ಗ್ಯಾರಂಟಿ ಕೊಟ್ಬಿಟ್ಟವ್ರಲ್ಲ, ಫ್ರೀ ಬಸ್ ಎಲ್ಲ ಕೊಟ್ಬಿಟ್ಟವ್ರಲ್ಲ, ಹಾಂ ಅದಕ್ಕೆ ನಿಮ್ಮ ಒಂದು ಒಲವು ಯಾವ ಪಕ್ಷಕ್ಕೆ ಈ ಸಲ ಎಲೆಕ್ಷನಲ್ಲಿ ಲೋಕಸಭೆ ಚುನಾವಣೆ?
ಅದಕ್ಕೆ.
ಅಯ್ಯೋ, ಇನ್ನೂ ಎರಡು ತಿಂಗಳದ ಸುಮ್ಮನಿರಿ ಸರ್.
ಓ, ಆಗಲೇ ನೀವೇ ಎರಡು ತಿಂಗಳು ಮಾಡ್ಕೊಂಬಿಟ್ಟಿದ್ದೀರಾ? ಯಾವ ಪಕ್ಷಕ್ಕೆ ಒಲಿ, ಯಾವ ಯಾವ ಪಕ್ಷಕ್ಕೆ ಇಷ್ಟ,
ಯಾವುದು ಆಮೇಲೆ ಹಾಕೋದು, ಯಾವ್ದು ಪಕ್ಷಕ್ಕೆ ಯಾವ್ದು ಬತ್ತ ಅದಕ್ಕೆ.
ಯಾವ್ದು ಬರುತ್ತೆ ಅದಕ್ಕೆ ಅಂದರೆ?
ಸಿದ್ದರಾಮಯ್ಯನ್ಗೆ ಹಾಕೋದು.
ಸಿದ್ದರಾಮಯ್ಯನಿಗೆ ಹಾಕೋದು.
ಹ್ಞೂ,
ಯಾಕೆ ಫ್ರೀ ಬಸ್ ಬಿಟ್ಟವ್ರೆ ಅಂತನಾ? ಪ್ರಧಾನಿ ಯಾರಾಗಬೇಕು ಅಂತೀರಾ?
ಮೋದಿ.
ಎಲೆಕ್ಷನ್ ಹತ್ರ ಬರ್ತಾ ಇದೆ, ಗೊತ್ತಾಯ್ತಾ ನಿಮ್ಗೆ ವಿಚಾರ?
ಹಾಂ ಹಾಂ ಹೇಳಿ ಹೇಳಿ ಗೊತ್ತು.
ಹಾ, ನಿಮ್ಮ ಒಲವು ಈ ಸಲ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೆ?
ಹಾಂ, ಯಾವ ಪಕ್ಷಕ್ಕೆ ಅಂದರೆ ಅದನ್ನ ಹೇಳೋಕ್ಕಾಗತ್ತಾ? ಗೊತ್ತು, ನಾವು ಸಿದ್ದರಾಮಯ್ಯನವ್ರ ಕಡೆ.
ಅದನ್ನೇ. ಹೌದಾ, ಗೊತ್ತಾಯ್ತು.
ಹಾಂ.
ನೀವು ಈ ಸ್ಮೈಲಲ್ಲಿ ಗ್ಯಾರಂಟಿ. ಓ, ಯಾಕೆ ಇಷ್ಟ?
ಹ್ಞೂ ಹೆಣ್ಮಕ್ಳಿಗೆಲ್ಲ ಅದೇ ಎರಡು ಎರಡು ಸಾವಿರ ಬರಂಗೆ ಮಾಡಿದ್ದಾರೆ.
ಹಾಂ
ಆಮೇಲೆ ಅಕ್ಕಿ ಗಿಕ್ಕಿ ಎಲ್ಲ ಬರಂಗೆ ಮಾಡ್ತಾರೆ.
ಹ್ಞೂ
ಅದರಿಂದ ನಮಗೆ ಅವರು ಯಾತವನಿಂದ ಇಷ್ಟ. ಇಂದಿರಾ ಗಾಂಧಿ ಇದ್ದವನಿಂದ ಅದು ಹಸ್ತ ತುಂಬ ಮುಂದೆ ಬಂದಿರೋದಲ್ವ, ಅದರಿಂದ ಅವ್ರು ಇಷ್ಟ.
ಹ್ಞೂ ಹೌದಾ? Free bus, ಹ್ಞೂ free bus ಅಂದ್ರೆ ಕಣ್ಣು ಅರಳು ಬಿಡ್ತಲ್ಲ.
Free free bus ಅಲ್ವಾ, ಹೆಣ್ಮಕ್ಳಿಗೆ ಇದೆಲ್ಲ ಅನುಕೂಲ ಆಯಿತು.
ಹಾಂ ಹಾಂ. ಅಜಯ್,
ನಮ್ಗೆ ಯಾವ ಬೇಕು? ಬಿ ಜೆ ಪಿ ಬೇಕು.
ಬಿ ಜೆ ಪಿ ಬೇಕು. ಯಾಕೆ?
ಮಾತ್ರ ಮೋದಿ ಎಲ್ಲನೂ.
ಈಗ ಇಲ್ಲಿ ಬೇರೆಯವ್ರು ಮಾಡಿ.
ಸರ್ಕ ಸರ್ಕಾರ ಇರೋದು ಅದೇ.
ಹೌದು, ಕಾಂಗ್ರೆಸ್ ಮಾಡಲ್ವೇನುವೆ?
ಅದೇ ಕೊಟ್ಟ ಎರಡು ಸಾವಿರ.
ಹಾಂ, ಇನ್ನೇನು ಮಾಡ್ಬೇಕು ನೀವು ಹೇಳಿದ್ರೆ ಮಾಡ್ತಾರೆ ಹೇಳಿ.
ಹ್ಞೂ ಮಾಡ್ತಾರ. ಏನ ಮಾಡೋದು?
ಸಿದ್ದರಾಮಯ್ಯನ್ಕಿಂತ ಇನ್ನೇನ್ ಮಾಡ್ಬೇಕಜ್ಜಿ ಅವ್ರಕ್ಕಿಂತನೂ?
ಹಾಂ ಹಾಂ, ಇಲ್ಲಿ ಹಾಂ ಅವೇ
ಸಿದ್ದರಾಮಯ್ಯನ್ಕಿಂತ ಇನ್ನೇನ್ ಮಾಡ್ಬೇಕು? ಎಷ್ಟು ಅನುಕೂಲ ಮಾಡ್ಕೊಟ್ಟಾರ.
ಹಾಂ,
ಆ ಈಗ ನಮ್ಮ ಯಜಮಾನ್ರು ಬಸ್ ಚಾರ್ಜ್ ದುಡ್ಡು ಕೊಡ್ಬೇಕಾಯ್ತು, ಅದನ್ನ ತಪ್ಸಿದಾರ.
ನಮಗೆ ಬೇಕು, ಬೇಕಾದಷ್ಟು
ತಪ್ಸವ್ರ.
ನಮ್ಮ ಮನೆ ಖರ್ಚ್ಕ ಎರಡ್ ಸಾವಿರ ರೂಪಾಯಿ ಕೊಟ್ಟಾರ ತಾನೆ.
ಗೆಲಕ್ಕೆ ಮಾಡಿದ್ರು ಇದೆಲ್ಲನೂ.
ಹಾಂ
ಅದಕ್ಕೆ ಮಾಡಿದ್ರು ಗೊತ್ತಾ?
ಆ
ಗೆಲಕ್ ಮಾಡಿದ್ರು ಇದೆಲ್ಲನೂ.
ಡೈಲಿ ಬಸ್ ಚಾರ್ಜು
ಹಂಗೇನು ಇಲ್ಲ.
ಹಾಂ,
ಸಿದ್ದರಾಮಯ್ಯ ನೀರ್ ಕೊಟ್ಟಾಗ್ರ, ಈಗ ಜೆ ಡಿ ಎಸ್ ಕೊಟ್ಟಾರ ನೀರ ತಕೊಂಡ್ ಕುಡೀರಿ ಅಂತ ಎಲ್ಲ ಬಿಲ್ಲು ಏರಿಸ್ತಾರ ಅಷ್ಟೇ ಅವರು.
ಕೊಟ್ಟಾರ.
ಈಗ ಈಗ ಏರ್ಸಿಲ್ವ ಎಲ್ಲ ಕುಡಿ?
ಏರ್ಸಿಲ್ವಾ?
ಬ್ಯಾಕಲ್ ಏರ್ಸಿಲ್ವಾ?
ಹಾಂ,
ಒಳ್ಳೆಣ್ಣೆ ಏರ್ಸಿಲ್ವಾ?
ಏರ್ಸಾರ
ಬೆಳ್ಳುಳ್ಳಿ ಏರ್ಸಿಲ್ವಾ? ಅದೆಲ್ಲ ದುಡ್ಡಲ್ವಾ?
ಏರ್ಸಿಲ್ವಾ?
ಇಳಿಕಾಗಲ್ಲ
ಹಾಂ,
ಅವ್ರು ಮಾಡೋದು ನಮ್ಮ ತಲೆ ಮೇಲೆ ಹಾಕೋದು, ಮೇಲೆ ಬರೋದು,
ಕರೆಕ್ಟು
ಹಾಕ್ಲಿ, ಆದ್ರೂ
ಬರೋದೇ ನಮ್ಮ ಮೇಲೆ.
ಕರೆಕ್ಟು.
ಲೈಟ್ ಬಿಲ್ ಕಟ್ಟಿ ಸುಸ್ತಾಯ್ತಿದ್ರು. ಹೆಂಗೆ ಅದನ್ನೆಲ್ಲ ಮಾಡ್ತೇ ಅಲ್ವಾ?
ಇನ್ನೊಂದ್ರ ಮೇಲೆ ಹಾಕ್ತಾರ, ಇನ್ನೊಂದ್ರ ಮೇಲೆ ಹಾಕ್ತಾರ.
ಯಾವ್ದ್ರ ಮೇಲಾರ ಹಾಕ್ಲಿ, ಒಟ್ಟು ಒಂದ್ ಒಳ್ಳೇದ್ ಮಾಡ್ತಾರ ತಾನೇ ಹೇಳಿ.
ಸದ್ಯಕ್ಕೆ ಈಗ ನಮಗೆ ಬಸ್ ಚಾರ್ಜ್ ಇಲ್ಲ, ಸದ್ಯಕ್ಕೆ ನಮಗೆ ಎರಡ್ ಸಾವಿರ ಕೈ ಸಿಕ್ಕುತ್ತಾ?
ಇನ್ನೆಷ್ಟು ದಿನ ಗಂಟೆ? ಇನ್ನೆಷ್ಟು ದಿನ ಗಂಟೆ?
ಏನು ಇವತ್ತು ಮಾತ್ರ ಇದೇನು ದಾವಾರಿಗೆ ನೀರು ಕುಡಿತೀವಿ
ಅವ್ರು ಅಷ್ಟಿನ
ಹಾ
ಹಂಗೆ ಹೇಳ್ತಾರೆ ಸರ್.
ಇರಷ್ಟು ದಿನ ಹೆಂಗೆ ಆಯ್ತದ ಅವ್ವ?
ಆಮೇಲೆ ಆಮೇಲೆ ದೇವ್ರಿಚ್ಛೆ.
ಹಂಗಾದ್ರೆ ಎಲ್ಲ ಟೈಮಲ್ಲಿ ಸಾಯೋವರೆಗೂ ನೋಡ್ಕೊಂಡೇ ಇದಾರೆ.
ಈಗ ಏಳ್ ಸಾವಿರ ಕೊಟ್ಟದಾನೆ, ಎಲ್ಲ ರೈತರು ಇರ್ಬೇಕಾಗಿತ್ತು, ಎಲ್ಲ ರೈತರು ಏರ್ಕತ್ತಲ್ಲ.
ಅಲ್ಲ, ಅಪ್ಪ ಅಮ್ಮನೇ ನೋಡ್ಕೊಳ್ಳಲ್ಲ ಒಂದ್ ಟೈಮಲ್ಲಿ, ಸಾಕಂತ ಸಾಕ್ಬಿಟ್ಟು ಗೇಕತ್ತೀನಿ ಅಂತಾರ. ಇನ್ನು ಯಾರು ನೋಡ್ತಾರ?
ಆದ್ರೂ ಸಿದ್ದರಾಮಯ್ಯ ತರ ಯಾವ ಪಕ್ಷನೂ ಇದ್ ಮಾಡಕ್ಕಾಗಲ್ಲ, ಸರಿನಾ?
ಈಗ ಹಂಗೆಲ್ಲ ನೀವ್ ಹೇಳ್ತಿದಾರಲ್ಲ, ಬಿಜೆಪಿ ಬಂದ್ರೆ ಯಾವ ರೇಟು ಜಾಸ್ತಿ ಆಗಲ್ವಾ?
ಮೂರನೇ ಇವರು.
ಎಲ್ಲ ಹಂಗೆ ಇದ್ದ ನೀವ್ ಹೇಳೋದ್ ಪ್ರಕಾರ ಹೇಳಿ ಅಂತ.
ಓ ಹಂಗೆ. ಹಾ ಧರ್ಮ
ನಮ್ಗೆ ಅದೇ ನಮ್ಗೆ ಅದೇ ಧರ್ಮ, ನಮ್ಗೆ ಅದೇ ಧರ್ಮ.
ಆಹಾ, ಆದಷ್ಟು ಧರ್ಮ ಇಡ್ತಿದ್ದಾರೆ.
ನೋಡಿ ಇಲ್ಲಿ ಏನಾಗಿದೆ ಅಂದ್ರೆ ಒಬ್ರೇ ಒಬ್ರು ಈ ಕಡೆಯಿಂದ ಈ ಕಡೆಯಿಂದ ಗುಂಡಿನ ಸುರಿಮಳೆ.
ಸುರಿ ಮಳೆ.
ಜಗಳ ಎಲ್ಲ ಮುಗ್ದಿ ಈಗ ಮುಂದಕ್ಕೆ ಹೋಗೋಣ.
ನಮ್ ದುಡ್ಡೇ ಬಂದಿಲ್ಲವಲ್ಲ ಸರ್ ನಮ್ದು.
ಓ ಇಲ್ಲಿ ಕತೆ ಕೇಳ್ರಪ್ಪ,
ನಮ್ಗೆ ಒಂದ್ ತಿಂಗಳು ಬಂದಿಲ್ಲ ದುಡ್ಡು,
ದುಡ್ಡೇ ಬಂದಿಲ್ವಾ? ಇಲ್ಲಿ ಹೇಳಿ, ದುಡ್ಡೇ ಬಂದಿಲ್ವಂತೆ ಪಾಪ.
ದುಡ್ಡೇ ಬಂದಿಲ್ಲ.
ಯಾಕೆ
ನಾವು ಬರ್ಲಿ ಬರ್ದೇ ನಾವು ಸಿದ್ದರಾಮಯ್ಯ ಕಡೆನೇ.
ಹಾಕು ಇದಪ್ಪ. ಓಕೆ ಮುಂದಕ್ಕೆ ಹೋಗೋಣ. ಕಮಾನ್ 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 ಬಸ್ಸು. ಓ
ಮೊದ್ಲು ಫ್ರಂಟಲ್ಲಿ ಇರೋರ್ಗ್ ಮಾತ್ರ ಕೊಡ್ಬೇಕು ಸಿದ್ದರಾಮಯ್ಯ ದುಡ್ಡ.
ಹಾ
ಮುದ್ಕಿರ್ ತಗೋ ಹೆಣ್ಮಕ್ಳು ಕೊಟ್ಬಿಟ್ಟು ಅವ್ರ ಸೊಸೆಯವ್ರ ಅವ್ರ ಮನೆ ಬಾಳಟು ತಾಳೆ ಹೊಡೆಯದೆ.
ವಾ ಗಲಾಟ್
ಅವ್ನ್ ಅವ್ನ್ ಮಾಡಿರೋದು ಸಿದ್ದರಾಮಯ್ಯ ಆ ಕೆಲಸ ಮಾಡೋನು ಏನ್ ಮಾಡಿದಾನ ಉಪಯೋಗ ಜನಕ್ಕ?
ವಾ
ಬಸ್ಸಲ್ಲಿ ಫ್ರೀ ಅಂತ ಮಾಡಿ ಶಪ ವರ್ಷದ ನಾನೇ ಗೆಲ್ಲಗಟ್ಟ ಅವ್ರ ಹೆಡ್ತಿರ್ ಮಕ್ಳು ಸಾಕಕ್ಕ ಅಷ್ಟೇ, ಏನು ಮಾಡಿಲ್ಲ ಅವನು.
ಹಾ ವಾ ನಿಮ್ಮೂರಲ್ಲಿ ಜಗಳ ಆಗೈತ ಆ ಥರ?
ಹಾ ಇಲ್ಲ ಜಗಳ ಮಾಡ್ದನ ಪೂಜೆ ಮಾಡಾರಲ್ಲಿ.
ವಾ
ನಮ್ ಗಂಡ ಅದ್ ಬಸ್ತಲ್ಲಿ ಇಲ್ಲ, ಅವ್ನ್ ಇನ್ನೊಬ್ರು ಕಟ್ಕೊಂಡವಳೆ ಅಂತ. ಅವ್ನ್ ಯಾರು ಹೋಗಿದ್ರು ನಾವ್ಯಾಕೆ ಹಿಂಗಾಯ್ತಿದ? ಅವನ ಸರಿ ಇಲ್ವಲ್ಲ, ನಾವೇನ್ ಮಾಡಮ?
ಈಗ
ಅವ್ನ್ಗೆ ಎಡ್ತಿ ಬೇಕು, ಅಯ್ಯ ಹೆಣ್ಸ್ರು ಗಂಡ ಬೇಕು ಅಂತಂದ್ರ ಅವ್ನ್ ಮಾನ ಮರ್ಯಾದೆ ಏನಾಗಬೇಕು?
ಹೋಗಿರಿ ಇನ್ನೊಂಚೂರು. ಫ್ರೀ ಬಸ್ ಯೋಜನೆನ ನೀವು ಉಪಯೋಗ ಪಡ್ಕೋತಾ ಇದ್ದೀರಾ?
ಉಪಯೋಗ ಏನು, ನಾವು ಜಾಬ್ಗೆ ಹೋಗೋರು ಸರ್, ಏನು ಉಪಯೋಗ ಇಲ್ಲ. ಹತ್ರದಲ್ಲಿ ಹೋಗಿದ್ದು ಬರ್ತೀವಿ. ಬೇರೆಯವ್ರಿಗೆಲ್ಲ ಉಪಯೋಗ ಆಗೈತೆ.
ಹಾ
ಇದರಿಂದ ಅನಾನುಕೂಲನೂ ಆಗೈತೆ, ಅನುಕೂಲನೂ ಆಗೈತೆ. ಎರಡು ಅನಾನುಕೂಲ ಅಂದ್ರೆ ಏನು, ಸುಮ್ಮನೆ ಎಲ್ಲ ಜಗಳ ಆಡ್ತಾರೆ.
ಏನ್ ಅನಾನುಕೂಲ ಏನಾಗಿದೆ ಅಕ್ಕ? ಒಂದ್ ನಿಮಿಷ ಇರಿ ಅಕ್ಕ, ನಿಮ್ ಕೈ ಮುಗೀತೀನಿ, ನಿಮ್ ಕೈ ಮುಗಿತೀನಿ.
ಆ ಲೇಡೀಸ್ಗಳು ಅರ್ಥ ಮಾಡ್ಕೋತಾ ಇಲ್ಲ.
ನಿಮ್ ಪ್ರಕಾರ ಈ ಸಲ ರಾಹುಲ್ ಗಾಂಧಿನೋ ಅಥವಾ ನರೇಂದ್ರ ಮೋದಿ ಅವರ ಪ್ರಧಾನಿ ಆಗೋದು?
ಮೋದಿ ಸರ್, ಮೋದಿ ಸಲ guarantee. Modi Modi guarantee, Modi sir, hundred percent ಮೋದಿನೇ.
ಮತ್ತೆ Modi. Modi ಲೋಕಸಭೆ ಚುನಾವಣೆ ಆಗ್ತಾ ಇದೆ, ನಿಮ್ಮ ಒಲವು ಯಾವ ಪಕ್ಷಕ್ಕೆ ಅಂತೀರಾ?
ಬರ್ಲಿ ಬಿಡಿ, ಹೇಳೋ. ನೀವು ಇಲ್ಲಿ Mysore ಲ್ಲಿ ಹೇಳ್ಬಿಟ್ರೆ ಅದ್ದ ಬರ್ತಾರಲ್ಲ ಅಲ್ಲಿ ಅಲ್ಲಿ ಹೇಳಂಬಿಡಿ.
ಆಗಲ್ವಾ? ಯಾರಾಗ್ಬೋದು ನಿಮ್ ಪ್ರಕಾರ ಪ್ರಧಾನಿ ಈ ಸಲ, ಮೋದಿನೋ ರಾಹುಲ್ ಗಾಂಧಿನೋ?
ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಯಾಕ
ಅವ್ರಿಬ್ರು ಕಂಡಿಲ್ವಲ್ಲ ನಾವು.
ನೀವು ಫ್ರೀ ಬಸ್ಸಾ?
ಫ್ರೀ ಬಸ್ಸು ಫುಲ್ ಎಂಜಾಯ್ ಮಾಡಿದ್ವಿ ಇಲ್ಲಿ ಗಂಟ.
ಹಾ ಹಾ
ಬಿಟ್ಟಿದ್ರು ಸಿದ್ದರಾಮಯ್ಯನವರು. ಈಗ ಮೋದಿ ಸರ್ನೇ ಮಾ ವೋಟ್ ಮಾಡಬೇಕು ಅನ್ಕೊಂಡಿದ್ವಿ, ಏನ್ ಮಾಡ್ತಾರೋ ಗೊತ್ತಿಲ್ಲ ನಮಗೆಲ್ಲ.
ಹಾ ಹಾ ಯಾರಾಗ್ಬೋದು ನಿಮ್ ಪ್ರಕಾರ? ರಾಹುಲ್ ಗಾಂಧಿ ಅವರ ಆಯ್ತಾರ, ಮೋದಿ ಆಗ್ಬೋದಾ ಪ್ರಧಾನಿ?
ಅಯ್ಯೋ, ನಮಗ ಮೋದಿ ಆಗ್ಬೋದು ಅನ್ಸುತ್ತೆ.
ಮೋದಿ. ಸೊ ಬಸ್ಸಲ್ಲೇ ನಾವು ಪ್ರಯಾಣ ಮಾಡಿದ್ಮೇಲೆ ಒಂದಿಷ್ಟು ಜನ ಅನುಕೂಲ ಅಂತಾರೆ, ಇನ್ನೊಂದಿಷ್ಟು ಅನಾನುಕೂಲ ಅಂತ ಹೇಳ್ತಾರೆ. ಸೊ ಬಸ್ ಜರ್ನಿನ ನಾವು ಮುಗಿಸಿ ಇದೀಗ ನಾವು ಹೊರಡ್ತಾ ಇದೀವಿ ಇಲ್ಲಿಂದ. ಸದ್ಯಕ್ಕೆ ತಗೊಳ್ಳಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಚೋಟ ಸಾ ಬ್ರೇಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.